ಗೈಸ್, ಎಲ್ರಿಗೂ once again good morning. Actually ಇವತ್ತಿನ ಡೇ ಬಂದು, ಸೊ ಇಲ್ಲಿಗೆ ನಿನ್ನೆ ಮಧ್ಯಾಹ್ನ ಬಂದು ಅಡ್ಮಿಟ್ ಆಗಿದ್ವಿ. ಸೊ ಇವತ್ತು ಪ್ರೊಸೆಸಿಂಗ್ ನಡೆಯುತ್ತೆ. ಸೊ ನಿನ್ನೆ ಡಾಕ್ಟರ್ ಬಂದಿರಲಿಲ್ಲ, ನೈಟು ಬಂದಿರಲಿಲ್ಲ. ಸೊ ಬ್ಲಡ್ ಎಲ್ಲ ತುಂಬ್ತಿದ್ವಲ್ಲ, ಸೊ ಹಾಗಾಗಿ ಇವತ್ತು ಬಂದಿದ್ದಾರೆ. ಸೊ ಬಂದ್ಬಿಟ್ಟು ಅದೇನು ಹೇಳ್ತಾರೆ ನೋಡೋಣ. ಇವಾಗ ನಮ್ಮ ಮನೆಗೆ ಹೋಗ್ಬಿಟ್ಟು ನಾನು ಆಮೇಲೆ ಸಿಗ್ತೀನಿ ಗೈಸ್.
ಹಾಯ್ ಗಾಯ್ಸ್, ಇವಾಗ ನಾನು ತಿಂಡಿ ಮಾಡಿಲ್ಲ, ತಂದಿದ್ರು ನನ್ನ ಗಂಡ ಫುಲ್ ಖಾರ ಖಾರ ತಿಂಡಿ, ಅದಕ್ಕೋಸ್ಕರ ತಿಂಡಿ ಮಾಡಿಲ್ಲ. ತೊಳ್ಕೊಬರಕ್ಕೆ ಹೋಗ್ತಾ ಇದ್ದಾರೆ. ಗೈಸ್, ಇದೇ ನಾವಿರೋ ರೂಮು. ಇಲ್ಲಿಂದ ಬಿಚ್ಚಿದ್ದಾರೆ, ಕೈ ಸ್ವಲ್ಪ ಊದ್ಕೊಂಡಿದೆ. ಏನೇ ಹೇಳಿ ಗೈಸ್, ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿ ಉಳ್ಕೊಳ್ಳೋದು ಅಂದ್ರೇ ಒಂದು ಕಷ್ಟ. ಅದರಲ್ಲೂ ಈ ಥರ ಇಂಜೆಕ್ಷನ್ ಚುಚ್ಚಿಸ್ಕೊಂಡು ಆ ಕೈಯಿಂದ ಈ ಕೈ ಶಿಫ್ಟ್ ಆಗಿ ಅದೊಂಥರ ಕಷ್ಟ. ಇನ್ನು ಮಗು ಬರೋ ತನಕ ಒಂಥರ ಕಷ್ಟ. ಮಗು ಬಂದಮೇಲೆ ಎಲ್ಲ ಖುಷಿ ಖುಷಿ ವ್ಲಾಗ್ಸ್ ಬರುತ್ತೆ. ನೋಡೋಣ ಏನು ಹೇಳ್ತಾರೆ, ಯಾವಾಗ ಡೆಲಿವರಿ ಹೇಳ್ತಾರೆ ಅಂತ. ನನಗೆ ನೆನ್ನೆ ಏನು ಪೇನ್ ಅಂದರೆ ಏನೂ ಇರಲಿಲ್ಲ, ಇವಾಗಿಂದ ಪೇನ್ ಸ್ಟಾರ್ಟ್ ಆಗ್ತಿದೆ, ಬ್ಯಾಕ್ ಪೈನು. ನೋಡಬೇಕು ಡಾಕ್ಟರ್ ಏನು ಹೇಳ್ತಾರೆ ಅಂತ. ಡಾಕ್ಟರ್ ಇನ್ನೂ ಬಂದಿಲ್ಲ, 10 ಓ ಕ್ಲಾಕಿಗೆ ಬರ್ತಾರಂತೆ. ಇವಾಗ 9:30 ಇರಬೇಕು. 10 ಓ ಕ್ಲಾಕಿಗೆ ಡಾಕ್ಟರ್ ಬರ್ತಾರೆ, ಬಂದು ಚೆಕಪ್ ಮಾಡಿ ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ಅಂತ ಹೇಳ್ತಾರೆ. ಅಲ್ಲಿ ತನಕ ವೆಯ್ಟ್ ಮಾಡಿ ನೋಡೋಣ. ಇವತ್ತು ಶುಕ್ರವಾರ, ನಿನ್ನೆ ಗುರುವಾರ ಡೆಲಿವರಿ ಆಗುತ್ತೆ ಆಗುತ್ತೆ ಅಂತ ನನ್ನ ಹಸ್ಬೆಂಡ್ ತುಂಬಾ ಆಸೆ ಮಾಡಿಕೊಂಡಿದ್ರು, ಎಲ್ಲ ನಿರಾಸೆ ಆಗೋಯ್ತು. ಇವತ್ತು ಶುಕ್ರವಾರ, ನೋಡೋಣ ಏನಾಗುತ್ತೆ. ಇದು ಕಂಟಿನ್ಯೂಸ್ ಆಗಿ ನಾವು 4 to 5 ಡೇಸಿಂದ ಹಾಸ್ಪಿಟ್ಲಿಗೆ ಅಲಿತಾ ಇದ್ದೀವಲ್ಲ, ನಿಮಗೆ ಯಾವ ಥರ ಫೀಲ್ ಆಗ್ತಿದೆ?
ನನಗೆ ಎಲ್ಲ ಒಂದು ಎಲ್ಲ ಕಷ್ಟನೇ ಬರ್ತೈತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಇವತ್ತು ಇಲ್ಲಿಗೆ ಬಂದಾದ್ಮೇಲೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಅಂತ ಹೋಪ್ ತುಂಬಾ ಇದೆ. ಸೊ ಹಾಗಾಗಿ ನಮಗೇನು ಅಂಥದ್ದೇನೋ ಟೆನ್ಷನ್ ಇಲ್ಲ.
ಗೈಸ್, ಹೆಂಗೆ ಅಂದರೆ ಐಡಿಯಲ್ ಹಾಸ್ಪಿಟಲ್ ಯಾವ ಥರ ಅಂದರೆ ನಮ್ಮ ಮನೆ ಥರ ಅನ್ಸ್ಬಿಟ್ಟು, ಅಂದರೆ ಆ ಥರ ಫೀಲಿಂಗು. ನಾವು ಬೇರೆಯವ್ರ ಮನೆಯೆಲ್ಲ ಸುತ್ತಾಡ್ಕೊಂಬಂದು ಕೊನೆಗೆ ನಮ್ಮ ಮನೆಗೆ ಬಂದಾಗ ಯಾವ ಥರ ಫೀಲ್ ಆಗುತ್ತೋ ಆ ಥರ ಫೀಲ್ ಆಗ್ಬಿಟ್ಟೈತೆ.
ನಮ್ಮನೆಗೆ ಬಂದು ಉಸ್ಸಂತ ಆ ಥರ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಟೆನ್ಷನೇ ತಗೊಂಡಿಲ್ಲ. ಇಲ್ಲೊಂದ್ಸಲ ಅಡ್ಮಿಟ್ ಆಯಿತು ಅಂದರೆ ಗೊತ್ತು ನಮಗೆ, ಸೊ ಏನೂ ತೊಂದರೆ ಆಗಲ್ಲ ಅಂತ. ಅದಕ್ಕೋಸ್ಕರ ಪ್ರೈವೇಟ್ ಹಾಸ್ಪಿಟಲ್ ಅನ್ನೋದೇ ಅದಕ್ಕೆ.
ಮತ್ತೆ
ಮತ್ತು ಇನ್ನೇನಿಲ್ಲ ಗೈಸ್, ಹೇಳಬೇಕು ನೋಡಿರಿ. ಸೊ ಇವಳು ಸ್ವಲ್ಪನೂ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ. ಒಂಚೂರು ಏನಾದರೂ ಟೀ ಅಲ್ಲಿಂದ ನಮ್ಮ ಮನೆಯಿಂದ ಇಲ್ಲಿಗೆ ತಗೊಂಬರೋ ತನಕ ತಣ್ಣಗಾಗೋಯ್ತು ಅಂತಂದರೆ, ಥೂ ತಣ್ಣಗ ಟೀ ತಣ್ಣಗಾಗೋಯ್ತು ಗೊತ್ತಾಗಲ್ಲ ನಿನಗೆ ಹಂಗೆ ಹಿಂಗೆ ಅಂತ ರೇಗ್ತಾಳೆ.
ಗೈಸ್, ಏನಕ್ಕೂ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಒಂದು ನಿಮಿಷ ಇರ್ರಿ ಫ್ರೆಂಡ್ಸ್, ಏನಕ್ಕೆ ಅಂತ ಗೊತ್ತಿಲ್ಲ, ಒಂದು ನಿಮಿಷ ಇರ್ರಿ, ನಾ ಮಾತಾಡಬೇಕು.
ಬಟ್ ನನಗೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಇರು, ನಾನು ಹೇಳ್ತಿದ್ದೀನಿ ತಾನೇ ಇವಾಗ.
ನಾನು ಹೇಳ್ತಿದ್ದೀನಿ ತಾನೇ ಕಂಪ್ಲೇಂಟ್ಸು.
ಏನು ಕಂಪ್ಲೇಂಟ್ಸ್ ಹೇಳ್ತೀನಿ
ಗೈಸ್, ಏನಕ್ಕೆ ಅಂತ ಗೊತ್ತಿಲ್ಲ, ಆದರೆ ತುಂಬಾ ಒಂದೊಂದ್ಸಲ ತುಂಬ ಸಿಟ್ಟು ಬರುತ್ತೆ, ಏನಾದರೂ ಹೊಡೆದಾಕ್ಬಿಡೋಣ ಅನ್ನೋಷ್ಟು ಲೆವೆಲಲ್ಲಿ ಸಿಟ್ಟು ಬರುತ್ತೆ.
ಇಲ್ಲಾಂದರೆ ಬೇರೆ ಪೇಸ್ಟ್ ಇದು ನಮ್ಮ ಪೇಸ್ಟ್ ಅನ್ಕೊಂಡು ಹೇಳ್ಕೊಂಬಂದು ಬೇರೆ ಪೇಸ್ಟ್.
ಥೂ ಕಳ್ಳ.
ಏಯ್, ನಾನು ಬೇರೆಯವ್ರು ನಮ್ಮದು ಅಂದ್ಕೊಂಡು ಮನೇಲಿ ಹೋಗಿತ್ತಲ್ಲ, ಮೇ ಬಿ ಎಲ್ಲ ನಮ್ಮದೇ ಅಲ್ಲೇ.
ಗೈಸ್, ಕೋಲ್ಗೇಟ್ ಪೇಸ್ಟು 10 ರುಪೀಸ್ದು ಬಿಟ್ಟಿಲ್ಲ ಗೈಸ್, ಕಳ್ಳ ಎತ್ಕೊಂಡ್ಬಿಟ್ಟು.
ಹಾಂ, ಇವಾಗ ಫಿನಾನ್ಷಿಯಲಿ ನಮ್ಗೆ ಎಷ್ಟು ತೊಂದರೆ ಇದೆ ಅಂತ ನಮಗೆ ಗೊತ್ತು, ಆಯಿತಾ? 10 ರೂಪಾಯಿ
ಗೈಸ್, ಆದರೂ ನನ್ನ ಗಂಡನ ನಾನು ಅಪ್ರಿಷಿಯೇಟ್ ಮಾಡಲೇಬೇಕು.
10 ರೂಪಾಯಿನೂ ಜೋಣಿಸ್ತಿದ್ದೀನಿ ಗೊತ್ತಾ
ಗೈಸ್, ಪಾಪ ನನ್ನ ಗಂಡನ ಅಪ್ರಿಷಿಯೇಟ್ ಮಾಡಲೇಬೇಕು. ಯಾಕಂತಂದರೆ ಜಿಪ್ ನಂತರ ಒಂದೊಂದು ರೂಪಾಯಿನೂ ಉಳಿಸಿ ಉಳಿಸಿ ಎಲ್ಲ ದುಡ್ಡು ತಗೊಬಂದು ಹಾಸ್ಪಿಟಲ್ಗೆ ಹಾಕ್ತಿದ್ದಾರೆ.
ಗೈಸ್.
ಒಂದೊಂದ್ಸಲ ಖುಷಿ ಆಗುತ್ತೆ, ಒಂದೊಂದ್ಸಲ ಕೋಪ ಬರುತ್ತೆ ಇವ್ರು ಆಡೋದು ನೋಡಿದ್ರೆ. ಅಂದರೆ ನನಗೆ ಆ ಥರ ಮೂಡ್ ಸ್ವಿಂಗ್ಸ್ ಆಗ್ತಿದೆ ಅನಿಸುತ್ತೆ ಮೇ ಬಿ, ಅದಕ್ಕೆ ನಂಗೆ ಹಂಗೆ ಅನ್ಸೋದು. ಮನಸ್ಸಿಂದ ಏನು ಕೋಪ ಬರೋಲ್ಲ, ಆ ಕ್ಷಣಕ್ಕೆ ಕಿರ್ಚಾಡೋಣ ಕೂಗಾಡೋಣ ಅಂತ ಅನ್ಸುತ್ತೆ. ಎಲ್ಲ ಪೇನ್ ಒಟ್ಟೊಟ್ಟಿಗೆ ತಿಂತಾ ಇರ್ತೀನಲ್ಲ, ಅದನ್ನೆಲ್ಲ ತಗೊಂಡು ಯಾರಿಗಾರು ಹೇಳ್ಬೇಕು ಹಾಕ್ಬೇಕು ಅನ್ಸುತ್ತೆ, ನಾರಾಯಣಂಗೆ ಹಾಕೋದು.
ತಿರುಗಿಸಿ ಕಡೆ, ತಿರುಗಿಸಿ ಕಡೆ. ಗೈಸ್, ಬಾಚನ್ಗೆ ಇರಲಿಲ್ಲ. ಬಾಚನ್ಗೆ ಇದು ಹೊಸಾದ ತಗೊಬಂದರೆ ಈ ಕಲರ್ ಏನಕ್ಕೆ ತಗೊಂಬಂದ್ರೆ ಬೇರೆ ಡಾರ್ಕ್ ಕಲರ್ ತಗೊಬರ್ಬಾರ್ದ ಅಂತೆಲ್ಲ ಕಾಂಟ್ರು ಕೊಡ್ತಾಳೆ. ನಾವು ಏನು ಮಾಡೋಣ ಹೇಳ್ರಿ?
ತೇಗು.
ತೇಗು ಗ್ಯಾಸ್ಟ್ರಿಕ್ ಬಂದ್ಬಿಡೈತೆ. ಯಾಕೆ 3-4 ದಿನದಿಂದ ಸರಿಯಾಗಿ ಊಟ ಮಾಡಿಲ್ವಲ್ಲ, ಅದಕ್ಕೋಸ್ಕರ. ನಾನು ಕೂದಲು ಬಿಟ್ರೆ ಫುಲ್ ಸಿಲ್ಕಿ ನಂದು, ಏನು ಮಾಡಬೇಕು?
ಗೈಸ್, ನಿಜ ಹೇಳ್ತೀನಿ, ಯಾರ್ಯಾರು ನಂಜನಗೂಡಲ್ಲಿ ಇದ್ದಾರೆ ಅವರಿಗೆಲ್ಲ ಬೆಸ್ಟ್ ಹಾಸ್ಪಿಟಲ್ ಅಂದರೆ ಐಡಿಯಲ್ಲೇ. ಕೊನೆ ತನಕ ಇದ್ದು, ಫಸ್ಟಿಂದ ಕೊನೆ ತನಕ ಇಲ್ಲೇ ತೋರಿಸ್ಕೊಬಿಡಿ, ಇಲ್ಲೇ ಡೆಲಿವರಿನೂ ಮಾಡಿಸ್ಕೊಬಿಡಿ, ಬೆಸ್ಟ್ ಆಪ್ಷನ್ನು.
ನಾವು ಅಲ್ಲ ಆಗಲ್ಲ. ಏನಕ್ಕೆ ಅಂತಂದರೆ ನಾವು ಮಾಡಿಸ್ತಿದ್ವಿ, ಇಲ್ಲ ಅಂತ ಹೇಳ್ತಿರ್ಲಿಲ್ಲ.
ಇಟ್ಕೊಂಡು ಮಾತಾಡಿ ನೀವು ಸ್ವಲ್ಪ.
ಗೈಸ್, ಆ್ಯಕ್ಚುಲಿ ಏನು ಗೊತ್ತಾ, ನಾವು ಪ್ರೈವೇಟಲ್ಲೇ ಡೆಲಿವರಿ ಮಾಡಿಸ್ತಿದ್ವಿ. ಬಟ್ ಇವ್ರ ಕಡೆ ಏನಂತಂದರೆ ಸೀಮಂತ ಮುಗಿಸಾದ್ಮೇಲೆ ಅವರೇ ಮಾಡಬೇಕು ಅನ್ನೋದು ಒಂದಿತ್ತು. ಬಟ್ ಸೀಮಂತ ಮುಗಿಸಾದ್ಮೇಲೆ ಅವರು ಮಾಡಲ್ಲ, ಹಾಗೆ ಹಿಂಗೆ, ಸೊ ಮಾಡಿದ್ರೆ ಗೌರ್ಮೆಂಟಲ್ಲೇ ಮಾಡೋದು ಅಂತಂದರು. ಸೊ ನಾವು ಒಪ್ಕೊಂಡಿದ್ವಿ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಆದರೆ ಇವ್ರ ಸಿಚುವೇಶನ್ ಹೇಗಿತ್ತು ಅಂತ ನೀವೇ ನೋಡಿದ್ದೀರಾ. ಸೊ ಎಲ್ಲೂ ಸೇರಿಸ್ಕೋತಾ ಇರಲಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಬೇಡ ನಮ್ಮ ಪ್ರೈವೇಟಲ್ಲಿ ಮಾಡಿಕೊಡಿ ಅಂತ ಅಂದ್ವಿ. ಸೊ ಲಾಸ್ಟ್ ಮೂಮೆಂಟಲ್ಲಿ ಅವರು ನಮ್ಮ ಪ್ರೈವೇಟಲ್ಲಿ ಆಗೋದಿಲ್ಲ, ಸಿಸರಿಂಗ್ ಆದರೆ ಒಂದು 60,000 70,000 ತನಕ ಆಗುತ್ತೆ. ಸೊ ನಾರ್ಮಲ್ ಆದರೆ ಎಷ್ಟಾಗುತ್ತೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನನ್ನ ಹತ್ರ ಇವಾಗ ಅಷ್ಟೊಂದು ದುಡ್ಡಿಲ್ಲ. ರೀಸೆಂಟ್ಲಿ ನಮ್ಮ ಮಾವನವರು ತೀರ್ಕೊಂಡಿದ್ದಾರೆ. ಸೊ ಮನೇಲಿ ಒನ್ ಆಫ್ the women ಅಂತಂದರೆ ನಮ್ಮ ಅತ್ತೆ ಒಬ್ಬರೇ ಇರೋದು. ಸೊ ಅವರು ಈಗ ಸದ್ಯಕ್ಕೆ ಎಲ್ಲೂ ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಅದಕ್ಕೋಸ್ಕರ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಅಂತಂದರು. ಸೊ ಅದಕ್ಕೆ ಹೋಗಲಿ ಬಿಡಿ, ನೀನು ಎಷ್ಟಿದೆಯೋ ಅಷ್ಟು ಕೊಟ್ಟಿರಿ, ಮಿಕ್ಕಿದ್ದು ನಾವು ಹಾಕೋತೀವಿ ಅಂತ ಅಂದ್ಕೊಂಡು ಅವ್ರು ಸ್ವಲ್ಪ ದುಡ್ಡು ಕೊಟ್ಟರು. ಮಿಕ್ಕಿದ್ದು ನಾನು ಮತ್ತು ನಮ್ಮ ಅಜ್ಜಿನೂ ಸ್ವಲ್ಪ ಕೊಟ್ಟರು. ಸೊ ಎಲ್ಲ ಟೋಟಲಾಗಿ ಇವಾಗ ಸ್ವಲ್ಪ ಇದೆ. ಅದಾದಮೇಲೆ ನಾವು ಮುಂದೆ ಎಷ್ಟಾಗುತ್ತೋ ಬಿಲ್ಲು ಗೊತ್ತಿಲ್ಲ, ನೋಡೋಣ. ಒಟ್ಟಿನಲ್ಲಿ ಇಲ್ಲಿ ಬಂತು ಅಂತಂದರೆ ನಮಗೇನು ತೊಂದರೆ ಇಲ್ಲ. ನಾಷ್ಟ ಬಂದಿದೆ ಇವಾಗ, ಅಲ್ಲೇ ಇದೆಯಲ್ಲ.
ಅದು ಟವಲ್ ಕೊಡು, ಇನ್ನೊಂದು ನಾನು ಒರೆಸ್ಕೋತೀನಲ್ವ.
ಗಾಯ್ಸ್, ಈಗ ನಾನು ಇವಳಿಗೆ ಬಿಸಿಬೇಳೆಭಾತ್ ಬೇಡ ಅಂತಂದು ಖಾರ ಇತ್ತು. ಸೊ ಹಾಗಾಗಿ ಖಾರ ಇದ್ದರೆ ಹೊಟ್ಟೆ ಉರಿಯುತ್ತೆ, ಸೊ ಎದೆ ಉರಿಯುತ್ತೆ, ಅದಕ್ಕೋಸ್ಕರ ನಾನು ಇಡ್ಲಿ ತರ್ಸ್ಕೊಂಡು ತಿಂತೀನಿ ಅಂದ್ಬಿಟ್ಟು ಇಡ್ಲಿ ತರಿಸ್ಕೊಂಡು ತಿಂತಿದ್ದಾಳೆ. ಬಟ್ ಇದು ಆಯ್ತಿಲ್ಲ ಇವಾಗ. ಇವಾಗ ಅವಳಿಗೆ ಹೊಟ್ಟೆ ನೋವು ಮತ್ತು ಬ್ಯಾಕ್ ಪೇನ್ ಬರ್ತಾಯಿದೆ. ಸೊ ಏನು ಮಾಡಬೇಕಂತ ಗೊತ್ತಾ?
ನಿನ್ನೆ ಯಾಕೆ ಬರಲಿಲ್ಲ? ದೇವರೇ ತೊಳೆದ್ಬಿಟ್ರೇನೋ. ನಾಳೆ ಒಂದಿನ ಬ್ಲಡ್ ಹಾಕ್ಸ್ಕೊಳ್ಳಿ, ನಾಳೆಯಿಂದ ಹೊಟ್ಟೆ ನೋವು ಕೊಡವ ಅಂತ.
ಹ್ಞೂ. ಸೊ ಹೌದು, ನಿನ್ನೆ ಗುರುವಾರ ಅಲ್ವಾ? ಸೊ ನಿನ್ನೆ ಒಂಚೂರು ಹೊಟ್ಟೆ ನೋವು ಇರಲಿಲ್ಲ ಅವಳಿಗೆ. ಎಷ್ಟು ಹೊಟ್ಟೆ ನೋವು ಒಂದು ಚೂರು.
ಪೇನ್ ಬರಬೇಡ್ವಾ? ಕಾಲು ನೋವು, ಕೈ ನೋವು, ಹೊಟ್ಟೆ ನೋವು ಏನು ಬಂದಿಲ್ಲ ಗೈಸ್.
ಹ್ಞೂ.
ಇವಾಗ ಬ್ಯಾಕ್ ಪೇನ್, ಹೊಟ್ಟೆ ನೋವು ಸ್ಟಾರ್ಟ್ ಆಗಿರೋದು.
ನೋಡೋಣ ನೋಡೋಣ. ನೀನು ಇವಾಗ ಅಕಸ್ಮಾತ್ ತಿಂದ್ರೇ ನಿಂಗೆ ನಾಳೆ ಅಕಸ್ಮಾತ್ ಸಿಸರಿಂಗ್ ಮಾಡ್ತು ಅಂದರೆ ನಿಂಗೆ ನಾಳೆ ಬೆಳಿಗ್ಗೆ ತನಕ ಏನು ತಿನ್ಸಲ್ಲ. ಹಾಂ, ಸುಸ್ತಾಗಿ ಹೋಗ್ಬಿಡ್ತೀಯಾ. ಕಷ್ಟಪಟ್ಕೊಂಡು ಒಂಚೂರಾದರೂ ಒಂದು ಇಡ್ಲಿನಾದ್ರೂ ತಿನ್ಬಿಡು. ಹೌದಾ? ಇಲ್ಲಾಂದರೆ ಬೇಡ ಬಿಡು. ಇಷ್ಟಾದರೂ ತಿಂದು ಆಮೇಲೆ ಅದನ್ನು ಇದು ಮಾಡ್ಕೋಬೇಡ. ಗೈಸ್, ಆ್ಯಕ್ಚುಲಿ ಏನು ಗೊತ್ತಾ, 2-3 ದಿನದಿಂದ ಸರಿಯಾಗಿ ಊಟ ಮಾಡಿಲ್ದಿರೋದ್ರಿಂದ ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗೋಗಿದೆ ಇಬ್ರಿಗೂ. ಸೊ ಹಾಗಾಗಿನೇ ಟೈಮ್ ಟೈಮ್ ಸರಿಯಾಗಿ ಊಟ ಬಿದ್ದಿಲ್ಲ, ಅದಕ್ಕೋಸ್ಕರನೇ. ಇಲ್ಲ ಅಂದಿದ್ರೆ ಎಲ್ಲ ಚೆನ್ನಾಗಿರೋದು. ಗೈಸ್, ಈಗ ಅವಳು ಸ್ನಾನಕ್ಕೆ ಹೋಗ್ತಾ ಇದ್ದಾಳೆ. ಗೈಸ್, ಈಗ ಫೈನಲಿ ನೋಡಿ, ಅಂತೂ ಇಂತೂ ಎಲ್ಲ ರೆಡಿ ರೆಡಿ ಆಗ್ಬಿಟ್ಟವಳೆ.
ರೆಡಿ ಆಗ್ಬಿಟ್ಟಿದ್ದೀನಿ ಗೈಸ್. ಸ್ನಾನ ಮಾಡ್ಕೊಂಡು.
ಇಷ್ಟು ರೆಡಿ ಆಗೋದಕ್ಕೆ ಎಷ್ಟು ನನಗೆ ಗೋಳಿಕೊಂಡು ಅಂತಂದರೆ ಸಿಕ್ಕಾಪಟ್ಟೆ ಗೋಳಿಕೊಂಡ್ಬಿಟ್ಲು. ಎರಡೆರಡು ಹೊಡೆದೇ ಬಿಟ್ಲು, ಎರಡೆರಡು ಕಪಾಲಕ್ಕೆ ಹೊಡೆದೇ ಬಿಟ್ಲು.
ಬೈಕೊಂಡು.
ಏನಕ್ಕೆ ಅಂತಂದರೆ ಅವಳು ಮೂಡ್ ಸ್ವಿಂಗ್ಸ್ ಆಗ್ತಿತ್ತು ಅಂಥ ಟೈಮಲ್ಲಿ ನಾನು ಅವಳಿಗೆ ಇರಿಟೇಟ್ ಏನೂ ಮಾಡ್ತಿಲ್ಲ. ಸೊ ಅವಳಿಗೆ ಟಿ ಶರ್ಟ್ ಹಾಕೋದು.
ನೀವು ಇರಿಟೇಟ್ ಮಾಡಲ್ಲ ರೀ, ಬಟ್ ಇರಿಟೇಷನ್ ನನ್ನಿಂದ ಹುಡ್ತಾ ಇರೋದು ನನಗೆ ಅನಿಸ್ತಾ ಇರೋದು.
ಸೊ ಟಿ ಶರ್ಟ್ ಹಾಕ್ಬೇಕಾದ್ರೆ ಸ್ವಲ್ಪ ಅದು ಬ್ಯಾಂಡೇಜ್ ಹಾಕಿದ್ರಲ್ಲ, ಅಲ್ಲಿ ತಾಗ್ಬಿಡ್ತು. ಅದಾದಮೇಲೆ ತಲೆ ಕೂದಲು ಕಟ್ಟಕ್ಕೆ ನನಗೆ ಇದುವರೆಗೂ ಬರೋದೇ ಇಲ್ಲ ನನಗೆ. ಅದು ಕಟ್ಟಬೇಕಾದ್ರೆ, ಸೊ ಕಟ್ಟಬೇಕಾದ್ರೆ ಮುಂದೆ ಲೂಸ್, ಮುಂದೆ ಕೂದಲು ಫ್ರೀಯಾಗಿ ಹೋಗ್ಬಿಡ್ತಿತ್ತು. ಸೊ ಅವಳಿಗೆ ಏನಾಗ್ಬಿಡ್ತಿತ್ತು, ಇರಿಟೇಟ್ ಆಗಿ ಹೋಗ್ಬಿಡ್ತಿತ್ತು. ಅದಕ್ಕೋಸ್ಕರನೇ ಅದೂ ಬೈಸ್ಕೊಂಡು ಬೈಸ್ಕೊಂಡು ಕಟ್ಕೊಂಡೆ, ಕೊನೆಗೆ ಕೊಟ್ಕೊಟ್ಟೆ ಕೊನೆಗೂ. ಸೊ ಅಂತೂ ಇಂತೂ ಟೈಮ್ ಬಂದು ಇವಾಗ 11 ವಾರ ಆಗಿದೆ. ಇವಾಗ ಹೋಗ್ಬಿಟ್ಟು
ಇವಾಗ ಫುಲ್ ಖುಷಿ ಖುಷಿಯಾಗಿದ್ದೀನಿ. ಪೇನ್ ಇದ್ರೂ ಖುಷಿಯಾಗಿದ್ದೀನಿ. ನನಗೆ ಎಲ್ಲಿಂದ ಧೈರ್ಯ ಬರ್ತೈತೆ ಅಂತಲೇ ಗೊತ್ತಿಲ್ಲ. ಪೀರಿಯಡ್ ನೋವುದೇ ನಾನು ಸಹಿಸ್ಕೊತಿರ್ಲಿಲ್ಲ ಅಲ್ವಾ?
ಹ್ಞೂ
ಅದು ಏನು ಎಲ್ಲಿಂದನೇ ಧೈರ್ಯ ಬರ್ತೈತೆ ನನಗೆ? ಏನೇ ಆದರೂ ಇರಿಟೇಷನ್ ಮಾತ್ರ ಆಗ್ತಿದ್ದೀನಿ ಇವತ್ತಿಂದ.
ಹ್ಞೂ
ನಿನ್ನೆ ನೈಟೆಲ್ಲ ಫುಲ್ಲು ಬೆವರು ಬಂದ್ಬಿಟ್ಟಿತ್ತು.
ಹ್ಞೂ.
ಕರೆಕ್ಟಾಗಿ ಇಕ್ಕೊಂಬಿಡ್ದು.
ದೂರದಲ್ಲೇ ಇದೆ ಮತ್ತು.
ನಿನ್ನೆ ನೈಟೆಲ್ಲ ಫುಲ್ಲು ಬೆವರು ಬಂದ್ಬಿಟ್ಟಿತ್ತು.
ಇದೇ ಬೆಡ್ಡಲ್ಲಿ ನಾವಿಬ್ರು ಇಬ್ಬರು ಮಲಗಿದ್ರು.
ಇಬ್ರು ಮನ್ಗಿದ.
ಏನಂತಂದರೆ ಇವಳಿಗೆ ನನ್ನ ಕೈ ಮತ್ತು ನನ್ನ ಚೆಸ್ಟು ಇಲ್ಲದೆ ಇವಳಿಗೆ ನಿದ್ದೆ ಮಾಡೋಕ್ಕೆ ಬರಲ್ಲ.
ಐಸ್ ಕೀಪಿಂಗು.
ಸೊ ನಾನೇ ಇವಳಿಗೆ ಪಿಲ್ಲೋ ಆಗಿಬಿಟ್ಟಿದ್ದೀನಿ. ಸುಮಾರು ದಿವಸದ ಪ್ರೆಗ್ನೆನ್ಸಿ ಜರ್ನಿಯಿಂದ ನಾನೇ ಇವಳಿಗೆ ಪಿಲ್ಲೋ ಆಗಿಬಿಟ್ಟಿದ್ದೀನಿ.
ಇಲ್ಲಾಂದ್ರೆ ಭಯ ಆಗುತ್ತೆ, ಏನೋ ಒಂಥರ ಇನ್ಸೆಕ್ಯೂರ್ ಫೀಲ್ ಆಗುತ್ತೆ.
ಹ್ಞೂ
ಅದಕ್ಕೆ ನೀನು ಅಲ್ಲಿ ಹೋಗಿ ಮಲ್ಕೋತೀನಿ ಮಲ್ಕೋತೀನಿ ಅಂತಿದ್ರೆ ನಂಗೆ ಒಂಥರ ಭಯ ಆಗ್ಬಿಟ್ಟಿತ್ತು.
ಹ್ಞೂ.
ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ನಾನು ಮಲ್ಕೊಳ್ಳೋ ತನಕ ಆಮೇಲೆ ಎದ್ದೋಗಿ ಅಂದರೆ ಇವ್ರು ನನ್ನ ಜೊತೆ ಸೇರ್ಕೊಂಡು ಮಲ್ಕೊಬಿಟ್ಟವ್ರೆ. ಬೆಳಗ್ಗೆ ಬಂದು ಸಿಸ್ಟರ್ ದೇವಸ್ಥಾನಗಳೇ ಗೊತ್ತಾಗಿರೋದು.
ಓಕೆ.
ನೈಟೆಲ್ಲ ಬೇರ್ತು, ಫುಲ್ಲು ಬೇರ್ತು ಹೋಗಿ 3 ಗಂಟೆಗೆ ಎದ್ದಿದ್ದೆ. 3 ಗಂಟೆಗೆ ಎದ್ದು ವಾಶ್ರೂಮ್ ಹೋಗಿ ಮತ್ತೆ ಹೊಟ್ಟೆ ತುಂಬ ನೀರು ಕುಡ್ಕೊಂಡು ಮತ್ತೆ ಮಲ್ಕೊಂಡೆ.
ಅದಾ ವಾಶ್ರೂಮ್ಗೆ ಹೋಗಿ ಮತ್ತೆ
ಆಮೇಲೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ರೆಡಿ ಆಗ್ಬಿಟ್ಟಿದ್ದೀನಿ.
ಸ್ನಾನ ಮಾಡಿ ಇವಳೇನ ರೆಡಿ ಆಗ್ಬಿಟ್ಟವಳೆ. ನಾನು ಇವಾಗ ಹೋಗ್ಬಿಟ್ಟು ಮನೆಗೆ ಹೋಗಿ ಸ್ನಾನ ಮಾಡಬೇಕು, ರೆಡಿ ಆಗಬೇಕು. ಸೊ ಡಾಕ್ಟ್ರು ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬಂದುಬಿಡ್ತಾರೆ. ಇವಾಗ ನೋಡೋಣ ಡಾಕ್ಟ್ರು ಬಂದಾಗ ಏನಂತಾರೆ ಅಂತ. ಸೊ ಏನಂತಾರೋ ನಮಗೂ ಗೊತ್ತಿಲ್ಲ.
ಡಾಕ್ಟರ್ ಏನು ಹೇಳ್ತಾರೆ ಗೊತ್ತಿಲ್ಲ, ಆದರೆ ಅವತ್ತು ಪೇನ್ ಬಂದಾಗ ಅಳ್ತಾ ಇದ್ನಲ್ಲ, ಅದು ಫಸ್ಟ್ ಲೆವೆಲ್ ಪೇನ್ ಅನ್ಸುತ್ತೆ. ಅದ್ರ ನಾಳೆ ಬಂದಿದ್ದು ಸೆಕೆಂಡ್ ಲೆವೆಲ್ ಪೇನು. ಯಾಕೆ ಗುರುವಾರ ಪೇನ್ ಬಂದಿಲ್ಲ, ಅದು question mark. May be blood ಹಾಕಿಸ್ಕೋಬೇಕು ಅಂತಾನೆ ಪಾಪು ಸುಮ್ಮನೆ ಆಗ್ಬಿಟ್ಟೈತೆ ಏನೋ ಗೊತ್ತಿಲ್ಲ. ಈ ಬ್ಲಡ್ ಹಾಕ್ಸ್ಕೊಂಡ್ರೆ ಗೊತ್ತಾಗ್ಬಿಟ್ಟೈತೆ ಅನ್ಸುತ್ತೆ ನಾವು ಮಾತಾಡ್ಕೋತಿರೋದು. ಆಮೇಲೆ ಇವತ್ತಿನ ಪೇನ್ ಸ್ಟಾರ್ಟ್ ಆಗಿರೋದು ಬೆಳಗ್ಗೆಯಿಂದ. ಬ್ಯಾಕ್ ಪೇನ್ ಸ್ವಲ್ಪ ಬರುತ್ತೆ, ಒಂದು ಹಾಫ್ ಅನ್ ಅವರ್ ಬಿಟ್ಕೊಂಡು ಹೊಟ್ಟೆ ಕೆಳಗಡೆ ಸ್ವಲ್ಪ ಪೇನ್ ಬರುತ್ತೆ. ಇದು ಅದಕ್ಕಿಂತ ಒಂದು ಸ್ಟೆಪ್ ಜಾಸ್ತಿ ಇದೆ.
ಮೂರನೇ ಲೆವೆಲ್ ಇದು.
ಹಂಗಿದ್ರೆ ನಾನು ಖುಷಿ ಖುಷಿಯಾಗಿ ನೋವು ತಿಂತೇ ಇದ್ದೀನಿ. ಏನಾದರೂ ನಗು ಇದ್ರೆ ನೋವು ತಿನ್ಬೋದು ಅಂತ ಅನ್ಕೋತೀನಿ. ಏನಾಗುತ್ತೆ ಗೊತ್ತಿಲ್ಲ, ಡಾಕ್ಟರ್ ಬಂದು ಹೇಳ್ಬೇಕು.
ಡಾಕ್ಟರ್ ಬರೋ ತನಕ ಸ್ವಲ್ಪ ಕಷ್ಟ. ಬಂದಾದ್ಮೇಲೆ ನಾನು ನಿಮಗೆ ಸಿಗ್ತೀನಿ ಗೈಸ್. ಇದ್ದೀನಿ ಮನೆಗೆ. ಸೊ ನಾನು ರೆಡಿ ಆಗಿಬಿಟ್ಟು ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಇವಾಗ ವಾಟರ್ ಬಾಟಲೆಲ್ಲ ಖಾಲಿ ಮಾಡಿದ್ದಾರೆ. ಸೊ ಇದನ್ನೆಲ್ಲ ನೀಟಾಗಿ ವಾಶ್, ಇದನ್ನೆಲ್ಲ ನೀಟಾಗಿ ಮತ್ತೆ ರಿಕವರ್ ಮಾಡಿಕೊಂಡು, ಹಾಗೆ ಹಾಟ್ ವಾಟರ್ ತೊಗೊಂಡು, ಸ್ವಲ್ಪ ಅವಳದು ಬಟ್ಟೆಗಳಿತ್ತು, ಲೂಸ್ ಲೂಸು ಬಟ್ಟೆಗಳು ಮನೇಲಿ, ಅದನ್ನು ತೊಗೊಂಬರೋಣ ಅಂತ ಹೋಗ್ತಿದ್ದೀನಿ ಗೈಸ್. ಗೈಸ್, ಈಗ ಫೈನಲಿ ನಾನು ರೆಡಿ ಆಗಿದ್ದೀನಿ. ಸೊ ಇವಾಗ ಪಂಕಾಗಿ ರೆಡಿಯಾಗಿ ಹೋಯ್ತಾ ಇದ್ದೀನಿ. ಸೊ ಸ್ನಾನ ಮಾಡಾದ್ಮೇಲೆ ಇರೋ ಫ್ರೆಶ್ನೆಸ್ ಇದೆಯಲ್ಲ, ಸೊ ಅದು ಎಲ್ಲೂ ಸಿಗಲ್ಲ. ಸೊ ಅದಕ್ಕೆ ಸ್ನಾನ ಮಾಡಿಕೊಂಡು, ಸಿಕ್ಕಾಪಟ್ಟೆ ಬಿಸಿಲಿದೆ, ಅದಕ್ಕೆ ಟೋಪಿ ಗಿಪಿ ಹಾಕೊಂಡು ಗಾಗಲ್ಸ್ ಹಾಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಇವಾಗ ಆ್ಯಕ್ಚುಲಿ ಕೆಳಗಡೆ ಬಟ್ಟೆ ತೊಗೊಂಬರಕ್ಕೆ ಹೋಗ್ಬೇಕಾಗಿತ್ತು. ಸೊ ಇವಾಗ ಆಲ್ರೆಡಿ ಟೈಮ್ ಆಗೋಗಿದೆ. ಡಾಕ್ಟ್ರು ಬಂದು ಅದೇನೋ ಹೇಳಿರ್ತಾರೆ ಅನಿಸುತ್ತೆ. ಅದಕ್ಕೆ ಆಮೇಲೆ ಬಟ್ಟೆ ನೋಡ್ಕೊಳ್ಳೋಣ. ಫಸ್ಟ್ ಇವಾಗ ಹೋಗ್ಬಿಟ್ಟು ಅವಳ ಕಣ್ಮುಂದೆ ಇದ್ದರೆ ಅವಳಿಗೂ ಒಂಥರ ಸೇಫ್ ಅನಿಸುತ್ತೆ ಅವಳಿಗೂ. ಅದಕ್ಕೋಸ್ಕರ ನಾನು ಇವಾಗ ಬಟ್ಟೆ ಆಮೇಲೆ ತೊಗೊಂಡ್ರಾಯ್ತು ಅಂದ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ ಗೈಸ್. ಬನ್ನಿ, ನಾನು ನಿಮಗೆ ಹಾಸ್ಪಿಟಲ್. ಗೈಸ್, ಈಗ ಇಲ್ಲಿ ಫ್ರೂಟ್ಸ್ ತೊಗೊಂಡು ಹೋಗ್ತಾ ಇದೆ. ಏನಕ್ಕೆ ಅಂತಂದರೆ ಅವ್ರಿಗೆ ಡಾಕ್ಟರ್ ಬಂದು ವಿಸಿಟ್ ಮಾಡಿ ಹೇಳ್ಬಿಟ್ಟು ಹೋದರು. ಸೊ ನಾಳೆ ಬಂದು ಸಿಸರಿಂಗ್ ಮಾಡ್ತೀವಿ ಅವ್ರಿಗೆ. ಸೊ ಮತ್ತೆ ಇನ್ನೊಂದು ಬ್ಲಡ್ ಅರೇಂಜ್ ಮಾಡ್ಕೊಂಡು ಇಟ್ಟಿರಿ, ಏನಕ್ಕೂ ಬೇಕೇ ಬೇಕು ಅಂತ ಹೇಳಿದ್ದಾರೆ. ಸೊ ಇವತ್ತೇನು ಸಿಸರಿಂಗ್ ಮತ್ತು ಏನೂ ಇಲ್ಲ. ಸೊ ನಾಳೆನೇ ಇವತ್ತು ಹೋಗ್ಬಿಟ್ಟು ಮಗು ಹುಟ್ಟೋ ಟೈಮಿಂಗ್ಸ್ನ, ಅಂದರೆ ಯಾವ ಟೈಮಲ್ಲಿ ಸಿಸರಿಂಗ್ ಮಾಡಬೇಕು ಅನ್ನೋ ಒಂದು ಟೈಮಿಂಗ್ಸ್ನ ನಾವು ಹಾಕ್ಸ್ಕೋಬೇಕು ಇವಾಗ. ಸೊ ಬನ್ನಿ, ಇವಾಗ ಫ್ರೂಟ್ಸ್ ತೊಗೊಂಡು ನಾನು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ಬಿಟ್ಟು ಊಟ ರೆಡಿ ಮಾಡಿಕೊಂಡು ಹೋಗೋಣ. ಗಾಯ್ಸ್, ಇಲ್ಲಿ ನೋಡ್ರಿ, ಊಟ ರೆಡಿ ಆಯ್ತೈತೆ. ಈಗ ಜ್ಯೂಸು, ದಾಳಿಂಬು, ಸೊ ಎಲ್ಲ ಬಿಡ್ಸ್ಕೊಂಡು ಬಿಡ್ಸ್ಕೊಂಡು ಹೋಗ್ಬೇಕು. ಇಲ್ಲಿ ದೋಸೆ ರೆಡಿ ಆಯ್ತೈತೆ. ಇಲ್ಲಿ ಆಲ್ರೆಡಿ ದೋಸೆ ಆಗಿದೆ. ಸೊ ಇಲ್ಲಿ ಮೊಸರನ್ನ ಆಗೈತೆ. ಏ ಹೇ ತತ್ತಾಗಲ್ಲ ಅಂದ್ರೆ ದಿನ. ಸೊ ಇವಾಗೆಲ್ಲ ಆಗೈತೆ. ಸೊ ಇದನ್ನು ಮಿಕ್ಸಿ ಆಡ್ಬಿಟ್ಟು ಬನ್ನಿ, ನಾನು ನಿಮ್ಗೆ ಸಿಗ್ತೀನಿ. ಗೈಸ್, ಊಟ ಎಲ್ಲ ರೆಡಿಯಾಗಿದೆ. ಬನ್ನಿ, ಇದನ್ನು ತಗೊಂಡು ಹಾಸ್ಪಿಟ್ಲಲ್ಲಿ ಹೋಗೋಣ ಇವಾಗ. ಗೈಸ್ ನೋಡಿರಿ, ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಹೇಳ್ಕೊಂಬರ್ತಾವ್ರೆ, ನಾಳೆ ಡೆಲಿವರಿ ಆಗುತ್ತೆ, ನಾಳೆ ಡೆಲಿವರಿ ಸೀಸರಿಂಗ್ ಆಗುತ್ತೆ ಅಂತ ಅಂದ್ಕೊಂಡು. ಸೊ ಆ್ಯಕ್ಚುಲಿ ಇದೇ ನಮ್ಮ ಮನೆ. ಸೊ ಇದು ಇಲ್ಲಿಂದ ಒಳಗೋದ್ರೆ ನಮ್ಮ ಮನೆ. ಸೊ ಇದು ಫುಲ್ ಬಿಲ್ಡಿಂಗ್ ನಮ್ಮದೇ. ನಮ್ಮ ಮಮ್ಮಿ ಎಲ್ಲರಿಗೂ ಹೇಳ್ಕೊಬತ್ತವ್ರೆ. ಇಲ್ಲಿ ಆಲ್ಮೋಸ್ಟ್ ಈ ಇಡೀ ಏರಿಯಾದವ್ರಿಗೆಲ್ಲ ಗೊತ್ತು ನಾವು ಯೂಟ್ಯೂಬರ್ ಅಂತ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೇಳ್ತಾ ಇದ್ದಾರಂತೆ, ಸೊ ಹೆಂಗೆ ಮಗು ಡೆಲಿವರಿ ಆಯಿತಾ, ಡೆಲಿವರಿ ಆಯಿತಾ ಅಂತ. ಸೊ ಹಾಗಾಗಿ ಎಲ್ಲರಿಗೂ ಕ್ಯೂರಿಯಾಸಿಟಿ, ಏನಾಗುತ್ತೆ ಏನಾಗುತ್ತೆ ಅಂತ. ಸೊ ಹಾಗಾಗಿನೇ ನೋಡೋಣ ಬನ್ನಿ ನಾಳೆ ಏನಾಗುತ್ತೆ ಅಂತ. ಈಗ ಊಟ ಎಲ್ಲ ಕಂಪ್ಲೀಟಾಗಿ ಫ್ರೂಟ್ಸ್ ತಿಂತಾ ಇದ್ದಾಳೆ. ಏನಾಯಿತು?
ಗಟ್ಟಿ ಆಗ್ತಿದ್ಯಾ? ಹೇಳ್ದಲ್ಲ ಡಾಕ್ಟ್ರು, ಆಟ ಆಡ್ಬೇಕಾದ್ರೆ ಗಟ್ಟಿ ಆಗಿ ಆಗುತ್ತೆ ಅಂತ. ಸೊ ಆ್ಯಕ್ಚುಲಿ ನಾಳೆಗೆ ಪ್ರಿಪ್ರೇಷನ್ ನಡೀತಿದೆ. ಅದಕ್ಕೆ ಇವಳು ನ್ಯಾಚುರಲ್ ಆಗಿ ಇನ್ನೊಂದೇ ಒಂದು ದಿನದಲ್ಲಿ ಬ್ಲಡ್ ಏರ್ಸ್ಬಿಡವ ಅಂತ ಅಂದ್ಕೊಂಡು ದಾಳಿಂಬೆ ತರಿಸ್ಕೊಂಡು, ದ್ರಾಕ್ಷಿ ತರಿಸ್ಕೊಂಡು, ಮೋಸಂಬಿ ತರಿಸ್ಕೊಂಡು, ಕರ್ಬೂಜ ಜ್ಯೂಸ್ ತರಿಸ್ಕೊಂಡು ಎಲ್ಲ ಕುಡಿದಾಗ್ತಾಳೆ ಅದಕ್ಕೆ. ಗೈಸ್, ಆ್ಯಕ್ಚುಲಿ ಇನ್ನೊಂದೇನಪ್ಪ ಅಂತಂದರೆ ಇವಾಗ ಇನ್ನೊಂದು ಬ್ಲಡ್ ಕೂಡ ಬೇಕು. ಸೊ ಏನಕ್ಕೆ ಅಂತಂದರೆ ಇವಳು ಆಲ್ಮೋಸ್ಟ್ ಇವಾಗ ಎಷ್ಟು ಬ್ಲಡ್ ಇದೆ ಅಂತ ಚೆಕ್ ಮಾಡಿಲ್ಲ. 7.2 ಇದ್ದಿತ್ತು. ಸೊ ಇವಾಗ ನಿನ್ನೆ ಒಂದು ಬ್ಲಡ್ ಹಾಕಿದ್ದಾರೆ. ಡೆಲಿವರಿ
ಹಿಂಗೆ ಇಟ್ಕೋಬೇಕು ಅದೇನೊಳ್ಳೆ ಫೋನ್ ಹೆಂಗೆ ಇಟ್ಕೊಳ್ಳೋದು?
ಡೆಲಿವರಿ ಆದಮೇಲೆ ಸೊ ಬ್ಲಡ್ ಮತ್ತೆ ಹಾಕೋದಕ್ಕೆ ಅವ್ರಿಗೆ ಬ್ಲಡ್ ಇನ್ನೊಂದು ಸ್ಟಾಕ್ ಇರಲೇಬೇಕಂತೆ. ಅದಕ್ಕೋಸ್ಕರ ನಾನು ಎಲ್ಲ ಕಡೆಯಿಂದನೂ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಯಾವ ಕಡೆಯಿಂದನೂ ಇನ್ನೂ ಯಾವುದು ಸಿಕ್ಕಿಲ್ಲ ಗೈಸ್.
ಇನ್ಸ್ಟಾಗ್ರಾಮ್ ಒಂದ್ಸಲ ಸ್ಟೋರಿ ಹಾಕಿ. ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿ ಒಂದ್ಸಲ.
ಏನಂತ ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಲಿ?
ಇದೆಲ್ಲ ಆಫ್ ಮಾಡು ಸ್ವಲ್ಪ.
ಸೊ ಈಗ ಮತ್ತೆ ಈ ಕೈಲಿ ತಿತ್ತನ್ನು ತೆಗೆದ್ಬಿಟ್ಟು
ಒಂದು ಫಸ್ಟು ಇಲ್ಲಿಗೆ ಚುಚ್ಚಿದ್ರು ಗೈಸ್, ಇದೇ ಥರ ಸೇಮ್ ಇಲ್ಲಿಗೆ ಸೂಜಿ ಇಷ್ಟು ಉದ್ದ ಇತ್ತು. ಆಮೇಲೆ ಈ ಕೈ ಕನೆಕ್ಟ್ ಇತ್ತು, ಇದು ಹಂಗೆ ಊದ್ಕೊಂಡಿತ್ತಂತ ನೆಕ್ಸ್ಟ್ ಇಲ್ಲಿಗೆ ಇದು ಕನೆಕ್ಟ್ ಮಾಡಿದ್ದಾರೆ. ಇಲ್ಲಿ ತನಕ ಇದೆ ಸೂಜಿ.
ಹೌದು, ಅಷ್ಟು ಉದ್ದ ಇದೆ.
ನೆಕ್ಸ್ಟು ಇನ್ನೆಲ್ಲಿ ಕನೆಕ್ಟ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ.
ನೆಕ್ಸ್ಟು ಕನೆಕ್ಟ್ ಮಾಡೋದು ಇಲ್ಲಿಗೇನೆ. ಏನಕ್ಕೆ ಅಂತಂದರೆ ಇದು ಇವಾಗಲೇ ಕನೆಕ್ಟ್ ಮಾಡ್ಬೋದಾಗಿತ್ತು, ಬಟ್ ನಾಳೆ ಹಾಕ್ಬೇಕಾದ್ರೆ ಇದು ಗಟ್ಟಿಯಾಗೋಗುತ್ತದೆ. ಅದಕ್ಕೆ ನಾಳೆ ತನಕ ಇದು ಕ್ಲಿಯರ್ ಆಗೋ ಒಂದೇ ಒಂದು ರೀಸನ್ಗೋಸ್ಕರ ಅದು ಅಲ್ಲಿ ಆ ಕೈಗೆ ಹಾಕಿದ್ದಾರೆ.
ತುಂಬ ಕಷ್ಟ ಇದೆ. ಈ ಕಷ್ಟನ ಎಷ್ಟು ದಿನ ಅನುಭವಿಸ್ಬಿಟ್ಟು ಬಂದ್ಬಿಡ್ತೀನಿ ಈಚೆಗೆ ಅನ್ನೋ ಥರ ಅನಿಸ್ತಿದೆ.
ಇನ್ನು ಜಸ್ಟ್ ಬರೀ ಗಂಟೆಗಳ ಲೆಕ್ಕ ಅಷ್ಟೇ ನಿಂದು.
ಏನಾದರೂ ಆಗಿರಲಿ, ಏನು ಮೊದಲೇ ಎಷ್ಟು ಕಿಲ ಕಿಲ ಅಂತ ನಕ್ಕೊಂಡು ಮಾತಾಡ್ತಿದ್ದೆ, ಎಲ್ಲ ಹೋಗ್ಬಿಡ್ತು ಅನಿಸುತ್ತೆ.
ಯೋಚನೆ ಮಾಡಬೇಡ, ಆ ಥರ ಎಲ್ಲ ಏನೂ ಆಗಲ್ಲ. ನೀನು ಆ ಥರ ಏನೂ ಅಂದ್ಕೊಳ್ಳಬೇಡ ಆಯಿತಾ? ನಾರ್ಮಲಾಗಿ ಆರಾಮಾಗಿರು ಆಯಿತಾ? ಎಲ್ಲ ಒಳ್ಳೇದಾಗುತ್ತೆ. ಮೈಂಡನ್ನ ಡೈವರ್ಟ್ ಮಾಡ್ಕೊ, ಯಾವುದು ಅದ್ರ ಬಗ್ಗೆ ಯಾವುದು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ಆಯಿತಾ? ಗೈಸ್, ಈಗ ನಾನು ಹೊರಡ್ತಿದ್ದೀನಿ ಮೈಸೂರಿಗೆ. ಏನಕ್ಕೆ ಅಂತಂದರೆ ಸೊ ಒಂದು ಬ್ಲಡ್ ಅರೇಂಜ್ ಆಗಿದೆ ಅಂತ ನಿಮ್ಗೆ ಆಲ್ರೆಡಿ ಹೇಳಿದ್ದೆ. ಒಂದು ಬ್ಲಡ್ ಅರೇಂಜ್ ಆಗಿದೆ ಅಂತ ನಾನು ನಿಮ್ಗೆ ಅವಾಗ ಹೇಳಿದ್ದೆ. ಸೊ ಇವಾಗ ಹೋದರೆ 11 ಗಂಟೆ. ಸೊ ಅವರು 1:30 ಅಷ್ಟೊತ್ತಿಗೆಲ್ಲ ಕೊಡ್ತಾರಂತೆ. ಸೊ ನಂದು ಕ್ರಾಸ್ ಮ್ಯಾಚಿಂಗ್ ಎಲ್ಲ ಸೊ ಎಲ್ಲ ಚೆಕ್ ಮಾಡಬೇಕಲ್ಲ, ಅದಕ್ಕೆ 12:30 ಅಷ್ಟೊತ್ತಿಗೆ ಹೋದರೆ ಆಲ್ಮೋಸ್ಟ್ ನಿಧಾನಕ್ಕೆ ಹೋದ್ರೂ ಸೊ ಆಗುತ್ತೆ. ಸೊ ಹಾಗಾಗಿ ಇವಾಗ ಹೊರಟಿದ್ದೀನಿ. ನಾನಲ್ಲ, ನಮ್ಮ ಮನೆ ಮೇಲೆ ಇನ್ನೊಬ್ರು ಇದ್ದರು, ಸೊ ಅವ್ರನ್ನೂ ಕರ್ಕೊಂಡು ಹೋಗ್ತಿದ್ದೀನಿ. ಏನಕ್ಕೆ ಅಂದರೆ ಮಿಡ್ ನೈಟಲ್ಲಿ ಒಬ್ಬನೇ ಹೋಗೋದು ಸೇಫ್ ಅಲ್ಲ. ಸೊ ಮಿಡ್ ನೈಟ್ ಒಬ್ಬನೇ ಹೋಗೋದು ಸೇಫ್ ಅಲ್ಲ. ಸೊ ಅದಕ್ಕೋಸ್ಕರ ನಾನು ಇನ್ನೊಬ್ರನ್ನು ಸಹ ಕರ್ಕೊಂಡು ಹೋಗ್ತಿದ್ದೀನಿ ಇವಾಗ. ಬನ್ನಿ, ಇವಾಗ ಹೋಗ್ಬಿಟ್ಟು ನಾನು ನಿಮಗೆ ಆಮೇಲೆ ಸಿಗ್ತೀನಿ ಗೈಸ್. ಈಗ ನಾವು ಬ್ಲಡ್ ತೊಗೊಂಬರೋಕೆ ಹೋಗ್ತಿದ್ವಿ. ಸೊ ಹಾಗೆ ಇಲ್ಲಿ ಟೋಲ್ ಹತ್ರ ಆಲ್ಮೋಸ್ಟ್ ಇವಾಗ ಮಧ್ಯಾಹ್ನ, ಸೊ ಮಧ್ಯರಾತ್ರಿ ಟೈಮ್ ಒಂದು 11:30 ಆಗಿದೆ. ಸೊ ಇಲ್ಲೇ ಟೋಲ್ ಹತ್ರ ನಾವು ಟೀ ಕುಡಿಯೋಣ ಅಂತ ಬಂದಿದ್ದು. ಸೊ ನಾನು ಒಬ್ಬನೇ ಬಂದಿಲ್ಲ, ನಮ್ಮ ಜೊತೆ ನಮ್ಮ ಮುರುಘ ಅವ್ರು ಬಂದಿದ್ದಾರೆ. <laughs> ಸೊ ಇವರು ನಮ್ಮ ಮನೆ ಪಕ್ಕದಲ್ಲೇ ಇರೋದು. ಸೊ ಹಾಗಾಗಿ ಇವ್ರನ್ನ ಕರ್ಕೊಂಬಂದೇನೆ, ಯಾಕೆ ನೈಟ್ ಹೊತ್ತು ಒಬ್ಬನೇ ಹೋಗೋದಲ್ಲ. ಸೊ ಹಾಗಾಗಿ ಇವ್ರನ್ನ ಸಹ ಕರ್ಕೊಂಬಂದಿದ್ದೀನಿ ಗೈಸ್.
ಬೈ, ಎಲ್ಲಿ ಇನ್ನೊಂಟಿ? ಗೈಸ್, ಇವಾಗ 11:57ಕ್ಕೆ ನಾನಿದ್ದೀನಿ ಉತ್ನಳ್ಳಮ್ಮ ದೇವಸ್ಥಾನದಲ್ಲಿ. ಏನಕ್ಕೆ ಅಂತಂದರೆ ನನ್ನ ಹೆಂಡ್ತಿಗೆ ಈ ದೇವರಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಏನು ಡೆಲಿವರಿಲಿ ಏನು ಪ್ರಾಬ್ಲಮ್ ಆಗಿದೆ, ಎಲ್ಲನೂ ಒಳ್ಳೆ ರೀತಿಲಿ ಆಗಲಿ ಅನ್ನೋ ಅಂಥ ಒಂದು ಬ್ಲೆಸ್ಸಿಂಗ್ ಇರಲಿ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೆ. ಸೊ ಅದಾದಮೇಲೆ ಇಲ್ಲಿರುವಂಥ ಪಾದದಲ್ಲಿ, ಉತ್ನಾಳಮ್ಮನಿರೋ ಪಾದದಲ್ಲಿ ಇರುವಂಥ ಕುಂಕುಮ ಮತ್ತು ಹೂವನ್ನ ತೊಗೊಂಡೋಗಿ ಅವಳಿಗೆ ಕೊಡಬೇಕು ಇವಾಗ. ಸೊ ಬನ್ನಿ, ಇವಾಗ ಇಲ್ಲಿಂದ ನೆಕ್ಸ್ಟು ನಮ್ಮ ವೈಫ್ ಮನೆಗೆ ಹೋಗೋಣ. ಸೊ ಬನ್ನಿ ಗೈಸ್, ಇವಾಗ ನಾವು ಹೊರಡ್ತಾ ಇದ್ದೀವಿ ನಮ್ಮ ಅತ್ತೆ ಮನೆಯಿಂದ. ಸೊ ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಅದಾದಮೇಲೆ ಪಾಪು ಬಟ್ಟೆ ಇತ್ತು, ಅವಳು ನೈಟಿಗಳೆಲ್ಲ ಇಲ್ಲೇ ಇತ್ತು. ಸೊ ಅದೆಲ್ಲ ಕಲೆಕ್ಟ್ ಮಾಡಿಕೊಂಡು ಇವಾಗ ನಾವು ಹೋಗ್ತಾ ಇದ್ದೀವಿ ಟೆನ್ಷನ್ ಕಾಲೇಜ್ ಹತ್ರ. ಸೊ ಇಲ್ಲಿಂದ ನಾವು ಹೋಗ್ಬೇಕು ಇವಾಗ ಕಲ್ ಬಿಲ್ಡಿಂಗ್ ಹತ್ರ, ಸೊ ಜೀವಧಾರ ಬ್ಲಡ್ ಬಂಕಿಗೆ. ಸೊ ಬನ್ನಿ, ನಾನು ನಿಮಗೆ ಅಲ್ಲಿ ಬ್ಲಡ್ ಬಂಕಿಗೆ ಹೋಗ್ಬಿಟ್ಟು ಸಿಗ್ತೀನಿ. 12:35 ಆಗಿದೆ ಗೈಸ್. ಬನ್ನಿ, ಲಯನ್ಸ್ ಕ್ಲಬ್ಬಲ್ಲಿ ಇದ್ದೀನಿ ನೈಟು. ಇಲ್ಲಿ ಹೋಗ್ಬಿಟ್ಟು ಫಸ್ಟು ನಮ್ಮ ಬ್ಲಡ್ ಸ್ಯಾಂಪಲ್ನ ಕೊಟ್ಟು, ಸೊ ಅದು ಅವರು ಮ್ಯಾಚ್ ಮಾಡಿ ಅದಾದಮೇಲೆ ನಮಗೆ ಬ್ಲಡ್ ಕೊಡ್ತಾರೆ. ಆಲ್ಮೋಸ್ಟ್ 1 ಗಂಟೆ, 1:30 ಹತ್ತತ್ರ ಪ್ರೊಸೆಸಿಂಗ್ ಆಗಿದೆ ಗೈಸ್. ನೋಡೋಣ ಬನ್ನಿ. ನೆನ್ನೆ ತಾನೇ ಬಂದಿದ್ದೆ ಇಲ್ಲಿಗೆ, ಮತ್ತೆ ಬರಬೇಕಾಯ್ತು. ಪಾಪ ಇವ್ರಿಗೂ ನಿದ್ದೆಗೆಡ್ಸ್ಕೊಂಡು ಕರ್ಕೊ ಬಂದಿದ್ದೀನಿ. ಬನ್ನಿ, ನಾನು ನಿಮಗೆ ಆಮೇಲೆ ಸಿಗ್ತೀನಿ ಗೈಸ್. ಫೈನಲಿ ಬ್ಲಡ್ ಸಿಕ್ಕಿದೆ. ಟೈಮಿಂಗ್ಸ್ ಬಂದು 1:15ಕ್ಕೆ ಸಿಕ್ಕಿರೋದು ಗೈಸ್. ಬನ್ನಿ ಹೋಗೋಣ, ಫಸ್ಟ್ ಇಲ್ಲಿಂದ ಹೋಗೋಣ. 1:16ಕ್ಕೆ ಮೈಸೂರು ಹೆಂಗಿರುತ್ತೆ ಅಂತ ನೋಡ್ರಿ, ಫುಲ್ ಖಾಲಿ ಖಾಲಿ ಖಾಲಿ. ಸೊ ಬನ್ನಿ, ಇವಾಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಹೋಗೋಣ ಗೈಸ್. ಫೈನಲಿ 1:54ಕ್ಕೆ ನಾನು ಬ್ಲಡ್ ತೊಗೊಬಂದಿದ್ದೀನಿ. ಅದಾ ಕೊಟ್ಬಿಡ್ತೀನಿ ಕುಡಿ ಅತ್ತೆಗೆ. ಬನ್ನಿ, ನೆಕ್ಸ್ಟ್ ಅವರೇ ಬರ್ತಾರಂತ. ಸರಿ ಸರಿ. ಗೈಸ್, ಇವಾಗ ನನಗೆ ಸಮಾಧಾನ. ಸೊ ಈಗೇನು ಪ್ರಾಬ್ಲಮ್ ಇಲ್ಲ. ಆಲ್ಮೋಸ್ಟ್ ಇವಾಗ 2 ಗಂಟೆ ಟೈಮಿಂಗು. ಸೊ ಇನ್ನೊಂದು 4, 4:30, 5 ಗಂಟೆಗೆಲ್ಲ ಅವ್ರನ್ನ ಡೆಲಿವರಿಗೆ ಶುರು ಮಾಡ್ತಾರೆ. ಬನ್ನಿ, ಫಸ್ಟು ಹೋಗೋಣ. ಈಗ ಗಾಡಿ ಚಾರ್ಜ್ಗೆ ಹಾಕ್ಬಿಟ್ಟು ಬೇರೆ ಗಾಡಿ ಹತ್ರ ಹೋಗೋಣ. ಗೈಸ್, ಈಗ ಫೈನಲಿ ನಾನು ಆ ಗಾಡಿನ ಮನೇಲಿ ಬಿಟ್ಬಿಟ್ಟು ಇವಾಗ ಈ ಎಕ್ಸೆಲ್ ಗಾಡಿನ ಎತ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತೀನಿ. ಇವಾಗ ಎಕ್ಸಾಕ್ಟ್ಲಿ ಟೈಮ್ ಬಂದು 2:30 ಆಗಿದೆ ಗೈಸ್. ಈಗ ಹೋಗ್ಬಿಟ್ಟು ಅವಳು ನನಗೋಸ್ಕರ ಕಾಯ್ತಾ ಇದ್ದಾಳೆ ಅನ್ಸುತ್ತೆ. ಬೇಬಿ ನಿದ್ದೆನೂ ಮಾಡಿಲ್ಲ ಅನ್ಸುತ್ತೆ, ನೋಡಬೇಕು. ಅವಳು ತುಂಬ ಗಾಬರಿ ಪಡ್ಕೊಂಡಿದ್ಲು. ಸೊ ನಾನಿವಾಗ ಬೇಗ ಹೋಗ್ಬಿಟ್ಟು ನಾನು ನಿಮಗೆ ಹಾಸ್ಪಿಟಲಲ್ಲಿ ಸಿಗ್ತೀನಿ ಗೈಸ್, ಬನ್ನಿ. ನೋಡ್ಬೋದು, ಸೊ ಆಲ್ಮೋಸ್ಟ್ 2:15 ಹತ್ತತ್ರ ಆಗಿದೆ. ಹಾಂ, ಏ ನಾವು ಬರ್ದಿದ್ರೆ ಆಯ್ತಾ? ಸೊ ಆಂಟಿನ ಮಲ್ಕೊಂಬಿಟ್ಟಿದ್ರು ಲಾಕ್ ಹಾಕ್ಬಿಟ್ಟು. ಬನ್ನಿ, ನಾನು ನಿಮಗೆ ಸಿಗ್ತೀನಿ ಮೇಲ್ಗಡೆ ಹೋಗ್ಬಿಟ್ಟು.